ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ನಾವೇನೋ ಅನ್ನೋದು ಒಂದು ಲೀಗಲ್ ವೇ ಅಲ್ಲಿ ಹೋಗ್ತಿದ್ದೀರಿ, ಆ ರಸ್ತೆಯಲ್ಲಿ ಬಂದ್ಬಿಟ್ಟು ಏನು ಅಡ್ಡಕ್ಕೆ ಏನು ಅಡ್ಡಕ್ಕೆ ಹೋಗ್ಬಿಟ್ಟು ಈಗ ನೆಸೆಸಿಟಿ ಇರಲಿಲ್ಲ ಸರ್.
ಹ್ಮ್
ಟ್ವೆಂಟಿ ಸೆಕೆಂಡಿಗೆ ಬಂದ್ಬಿಟ್ಟು ಏನು ಜಜ್ಮೆಂಟ್ ಬಂದಿರೋದು ಅದು ತಕ್ಕಂಗೆ ಬಂದ್ಬಿಟ್ಟು ಇದಾಗಿರೋದು.
ಕರೆಕ್ಟ್ ಸರ್.
ಕರೆಕ್ಟಾ
ನನಗೆ ಅನ್ಸಿದ್ದು ನಮಗ್ ಪಾಸಿಟಿವ್ ಆಗ್ತಿತ್ತೇನೋ ಅಂತ ನನ್ ನನಗೆ ಅನಿಸ್ತಿದೆ ನನ್ನ ಮನ್ಸು.
ಸರ್? ಪಾಸಿಟಿವೇ ಇದೆ sir. See sir, innovation stop ಮಾಡೋಕ್ಕಾಗಲ್ಲ ಸರ್.
hmm
ಕರ್ನಾಟಕ ಬಂದ್ಬಿಟ್ಟು ಮುಂದೆ ಹೋಗ್ಬೇಕಂದ್ರೆ ಇಂಥ ಇನೋವೇಷನ್ಗಳು ಬೇಕೇ ಬೇಕು.
ಹ್ಮ್
ಕರ್ನಾಟಕ ಸರ್ಕಾರ ಮುಂದೆ ಹೋಗ್ಬೇಕಂದ್ರೆ ಇಂಥ ಇನೋವೇಷನ್ಗಳು ಬೇಕೇ ಬೇಕು.
ಕರೆಕ್ಟ್.
ಕರೆಕ್ಟಾ? ಈಗ ಇದ್ರಲ್ಲಿ ಬಂದ್ಬಿಟ್ಟು ನಿಮಗೆ ಟ್ಯಾಕ್ಸ್ ಬರಲ್ಲ ಅಂತ ಇಲ್ಲ. ಎಲ್ಲರೂ ವರ್ಷಕ್ಕೆ ಟ್ಯಾಕ್ಸ್ ಕಟ್ತಾ ಇದಾರೆ ಅಂದ್ರೆ ನಮ್ಮ ರೈಡರ್ಗಳು ಬಂದ್ಬಿಟ್ಟು ಪ್ರತಿ ರೈಡ್ಗೂ ಜಿ ಎಸ್ ಟಿ ಕಟ್ತಾ ಇದ್ದಾರೆ. ಇದು ಆನ್ ಕ್ಯಾಮ್ರಾ ಹೇಳ್ತಾ ಇದ್ದೀನಿ, ಜಿ ಎಸ್ ಟಿ ಕಟ್ತಾ ಇದ್ದಾರೆ.
ಹೌದು ಹೌದು.
ಯಾರು ಟ್ಯಾಕ್ಸ್ ಕಟ್ಟಿಲ್ಲ ಅಂದ್ಬಿಟ್ಟು ಪ್ರಶ್ನೆ ಮಾಡಬಾರ್ದು ಅಂದ್ಬಿಟ್ಟು ಪ್ರತಿ ಜಿ ಎಸ್ ಟಿ ಪ್ರತಿ ಒಂದು ರೈಡ್ಗೆ ಬಂದ್ಬಿಟ್ಟು ಜಿ ಎಸ್ ಟಿ ಕಟ್ತಾ ಇದ್ದಾರೆ.
ಕರೆಕ್ಟ್
ಗವರ್ಮೆಂಟ್ಗೆ ಕಟ್ತಿರೋದು ಅದು.
ಕರೆಕ್ಟ್.
ಕಮಿಷನ್ ಬಿಟ್ಟು ಜಿ ಎಸ್ ಟಿ ಕಟ್ಟಿ, ಓಕೆನಾ? ಆಮೇಲೆ ಇನ್ನೊಂದೇನಂದ್ರೆ ಏಯ್ಟಿ ಪರ್ಸೆಂಟ್ ಅವ್ರು ಬಂದ್ಬಿಟ್ಟು ಇಲ್ಲಿ ಕರ್ನಾಟಕದಲ್ಲಿ ಹುಟ್ಟಿ ಬೆಳೆದಿರೋರು,
ಹ್ಮ್
ಓಕೆನಾ?
ಓಕೆ.
ಏಯ್ಟಿ ಪರ್ಸೆಂಟ್ ಬಂದ್ಬಿಟ್ಟು ಕರ್ನಾ ಕರ್ನಾಟಕದಲ್ಲೇ ಹುಟ್ಟಿ ಬೆಳೆದಿರೋರು.
ಹ್ಮ್
ಒಬ್ಬರಿಗೆ ಈ ಜಾಬ್ ಆಫರ್ ಇರುತ್ತೆ, ಒಬ್ಬರಿಗೆ ಬೇರೆ ತರ ಇರುತ್ತೆ. ಈಗ ಒಬ್ಬ ನಲ್ವತ್ತು ವಯಸ್ಸಿಗೆ ಬಂದ್ಬಿಟ್ಟು ಅವ್ನ ಕೆಲಸ ಸಿಕ್ಕಿಲ್ಲ ಅಂದ್ರೆ ಏನೋ ಒಂದು ನೋಡಿ, ಇದು ಇನ್ನೋವೇಷನ್. ಇದು ಕೆಲಸ ಇಲ್ದೇ ಅವ್ನ ಮನೇಲಿ ಕುತ್ಕೊಂಡು ಏನಪ್ಪ ಮಾಡ್ಬೋದು ಅಂದ್ಬಿಟ್ಟು ಒಂದು ಕೆಲಸದ್ದು ಜಾಬ್ ಆಪರ್ಚುನಿಟಿ ಸಿಗ್ತಿದೆ.
ಕರೆಕ್ಟ್.
ಇಲ್ಲಿರೋ ಗವರ್ಮೆಂಟ್ ಬಗ್ಗೆ ಬಂದ್ಬಿಟ್ಟು ಯಾರು ಕಂಪ್ಲೇಂಟ್ ಮಾಡಂಗಿಲ್ಲ, ನಿನ್ ನನಗೆ ಕೆಲಸ ಕೊಡ್ಸಿಲ್ಲ ಅಂದ್ಬಿಟ್ಟು ಅವ್ರವ್ರು ಜಾಬ್ ಆಪರ್ಚುನಿಟಿನ ಇವರೇ ಮಾಡ್ಕೊಂತ ಇದ್ದಾರೆ.
ಓಕೆ.
ಸೊ ಕರ್ನಾಟಕ ಮುಂದೆ ಹೋಗ್ಬೇಕು. ಮತ್ತೆ ನನಗೆ ಇದು ಬೇಡ ಅದು ಬೇಡ ಅದು ಬೇಡ ಅಂದ್ರೆ ಬಂದ್ಬಿಟ್ಟು ಎಲ್ಲಾ ಟ್ರಾನ್ಸ್ಪೋರ್ಟ್ನ ಎತ್ಬಿಟ್ಟು ಅಲೆ ಇತ್ತು ಗೊತ್ತಾ, ರಿಕ್ಷಾ, ಆಮೇಲೆ ಕುದುರೆ ಎತ್ತಿನ ಗಾಡಿ ಈ ತರ ಮಾಡ್ಕೊಂಡು ಇರಬೇಕು.
ರಿಕ್ಷಾ, ಎತ್ತಿನ ಗಾಡಿ.
ಮುಂದೆ ಹೋಗಂದ್ರೆ ಒಂದು ಒಂದು ವರ್ಷಕ್ಕೆ ಬಂದ್ಬಿಟ್ಟು ಒಂದು ಇನ್ನೋವೇಷನ್ ಬರ್ತಾನೆ ಇರತ್ತೆ. ಅದನ್ನ ನಾವು ಇದು ಚೆನ್ನಾಗಿದ್ಯಾ ಇದು ಚೆನ್ನಾಗಿಲ್ಲ ಅಂತ ಥಿಂಕ್ ಮಾಡ್ಬಿಟ್ಟು ನಾವು ಅಕ್ಸೆಪ್ಟ್ ಮಾಡ್ಕೋಬೇಕು.
ಸರ್, ಈಗ ಒಂದು ಪಾಯಿಂಟ್ ಹೇಳಿದ್ರೆ ಜಿ ಎಸ್ ಟಿ ಅದೆಲ್ಲ ನಾವು ಕಟ್ತಿದೀವಿ ಅಂತ. ಮೊದ್ಲು ನಮ್ಗೆ ಯಾರಾದ್ರೂ ಬಂದ್ ಪ್ರಶ್ನೆ ಮಾಡಿದ್ರೆ ನಮ್ಮ ರೈಡ್ ಇಂದನೂ ಜಿ ಎಸ್ ಟಿ ಕಟ್ ಆಗ್ತಿದೆ, ಟಿ ಡಿ ಎಸ್ ಕಟ್ ಆಗ್ತಿದೆ, ಇದ್ ಒಂದಷ್ಟು ನಮ್ಮ ನಾವು ಮಾಡೋ ರೈಡ್ ಇಂದನೂ ಗೌರ್ಮೆಂಟ್ ಒಂದಷ್ಟು ಹೋಗ್ತಿದೆ ಅಂತ ನಾವ್ ಹೇಳ್ತಿದ್ವಿ. ನಿನ್ನೆ ಒಂದು ಅಡ್ವರ್ಟೈಸ್ಮೆಂಟ್ ಬರುತ್ತೆ ಒಂದು ಕಂಪ್ನಿದು, ಕಂಪ್ನಿ ಹೆಸರು ನಾನು ತಗೊಳ್ಳಲ್ಲ, ತೆರಿಗೆ ಇಲ್ಲ, ಜಿ ಎಸ್ ಟಿ ಇಲ್ಲ.
ಜಿ ಎಸ್ ಟಿ ಇಲ್ಲ ಅಂದ್ರೆ ಅವ್ರು ಬಂದ್ಬಿಟ್ಟು ಕಟ್ತಾರೆ ಸರ್.
ಹ್ಮ್
ನೀವು ನಮಗೆ ಜಿ ಎಸ್ ಟಿ ಇಲ್ಲ ಅಂದ್ರೂ ಬಂದ್ಬಿಟ್ಟು ಏನ್ ಜಿ ಎಸ್ ಟಿ ಇದೆ ಇವ್ರು ಕಟ್ಕೊಂತಾರೆ, ಓಕೆನಾ?
ಹ್ಮ್ ಕಂಪ್ನಿ ಕಡೆಯಿಂದ ಕಟ್ಕೊಂತಾರೆ.
ಕಂಪನಿಯಿಂದ ಕಟ್ಕೊಂತಾರೆ.
ಬಟ್ ನಾಳೆ ನಾವು ನಾವು ಈಗ ನಾವ್ ಹೇಳಕ್ ನಮ್ಗೆ ಆಪ್ಷನ್ ಇಲ್ವಲ್ಲ, ತೆಗೆದ್ಬಿಟ್ಟವ್ರಲ್ಲ. ಮೊದ್ಲು ನಾವ್ ಹೇಳ್ಕೊಂತಿದ್ವಿ ಒಂದ್ ರೈಡ್ ಮೇಲೆ ನಮ್ದು ಇಷ್ಟು ಜಿ ಎಸ್ ಟಿ ಕಟ್ ಆಗುತ್ತೆ ಅಂತ. ಈಗ ಅದು ತೆಗೆದ್ಬಿಟ್ಟು ಈಗ ನಮ್ಮನ್ನ ಅದೇನೋ ಅಂತಾರಲ್ಲ, ತಗೊಂಡೋಗಿ ನದಿಯಲ್ಲಿ ಬಿಟ್ಬಿಟ್ರೆ ಅನ್ನೋ ಅನಿಸ್ತಿದೆ ನನಗೆ.
ಅದಕ್ಕೆ ಸರ್ ಫ್ರೇಮ್ ವರ್ಕ್ ಅಂತ ಬೇಕಾಗಿರೋದು.
ಹ್ಮ್
ಫ್ರೇಮ್ ವರ್ಕ್ ಅಂತ ನಮ್ಮ ರೈಡರ್ಗಳಿಗೆ ಹೇಳ್ತಿರೋದು ಇದಕ್ಕೆ ಫ್ರೇಮ್ ವರ್ಕ್ ಅಂತ ಬೇಕಾಗಿರೋದು.
ಓಕೆ.
ಈಗ ಇಷ್ಟ ಬಂದಂಗೆ ತೆಗಿಯೋದು ಹಾಕೋದು ತೆಗಿಯೋದು ಹಾಕೋದು ಆವಾಗ ಇರಲ್ಲ.
ಅವರು
ಲೀಗಲೈಸ್ ಆದ್ರೆ ಬಂದ್ಬಿಟ್ಟು ಫ್ರೇಮ್ ವರ್ಕ್.
ಲೀಗಲೈಸ್ ಆದ್ರೆ ನಮ್ ಆರಾಮಾಗಿ ನಮ್ ನಾವು ಹೇಳ್ದಂಗ ಅವ್ರು ನಡ್ಕೊಂತಾರೆ. ಸೊ ಇದು ಹುಡುಗರಿಗೆ ಒಂದು ಅರ್ಥ ಆಗ್ಬೇಕಾಗಿರೋದಂದ್ರೆ ನಾವೇನಕ್ಕೆ ಲೀಗಲ್ ಆಗ್ಬೇಕು ಲೀಗಲ್ ಆಗ್ಬೇಕು ಅಂತ ಬಡ್ಕಂತೀವಿ ಅಂತಂದ್ರೆ, ಈಗ ಇದು ಇನ್ ಈಗ ನಾನ್ ನಾಳೆ ಇರ್ತೀನೇ ಇಲ್ಲ ಗೊತ್ತಿಲ್ಲ, ಇವ್ರು ನಾಳೆ ಇರ್ತಾರ ಇರೋ ಗೊತ್ತಿಲ್ಲ, ಇವ್ರ ಹೋರಾಟ ನಮ್ಮ ಹೋರಾಟ ಎಲ್ಲ ಏನಂದ್ರೆ ನಾಳೆ ಬರುವಂತ ಯಾರಾದ್ರೂ ನಮ್ಮ ನಮ್ಮ ಏನಂತಾರೆ ಯೂತ್ ಆಗ್ಲಿ ಯಾರೇ ಆಗ್ಲಿ ಬಂದ್ರೆ ನಾವು ಏನಕ್ಕೆ ಲೀಗಲ್ ಆಗಿ ಹೋಗ್ಬೇಕು ಅಂತ ಅನ್ಕೊಂಡ್ರೆ, ನಾಳೆ ದಿವಸ ಕಂಪ್ನಿಯವ್ರು ಬಂದು ನಮ್ಮನ್ನ ಆಡಳಿತ ಮಾಡಲ್ಲ.
ಹೌದು
ಕಂಪ್ನಿಯವ್ರು ಬಂದ್ಬಿಟ್ಟು ನಾನು ಎಂಟು ರೂಪಾಯಿ ಕೊಡ್ತೀನಿ ಹತ್ತು ರೂಪಾಯಿ ಕೊಡ್ತೀನಿ ಮಾಡೋದಂಗಿರಲ್ಲ. ಗೌರ್ಮೆಂಟ್ ಒಂದು ಫಿಕ್ಸ್ ಮಾಡಿರ್ತಾನೆ, ಅದ್ರ ಪ್ರಕಾರವಾಗಿ ನಾವು ಮಾಡ್ತೀವಿ.
ಹೌದು
ಕಂಪ್ನಿಯವ್ರು ಯಾರು ನಮ್ಮ ಮೇಲೆ ದಬ್ಬಾಳಿಕೆ ಮಾಡಲ್ಲ. ಸೊ ಅದು ನಮ್ಗೆ ಒಂದು ಸ್ವತಂತ್ರವಾಗಿ ನಾವು ದುಡೋ ಒಂದು ನಮ್ಗೆ ಇದಿರ್ತದೆ.
ಹೌದು. ಆಮೇಲೆ ವರ್ಷಕ್ಕೊಂದ್ಸತಿ ಬಂದ್ಬಿಟ್ಟು ಇಷ್ಟು ಕಿಲೋಮೀಟರ್ಗೆ ಇಷ್ಟು ಅಂತ ಬಂದ್ಬಿಟ್ಟು ರೈಸ್ ಆಗತ್ತೆ, ಗವರ್ಮೆಂಟೇ ಮಾಡತ್ತೆ, ಗವರ್ಮೆಂಟ್ ಅಂಡರ್ ಬಂದ್ರೆ.
ಮತ್ತೆ ಇನ್ಸೂರೆನ್ಸ್ ಇರುತ್ತೆ, ಆಕ್ಸಿಡೆಂಟ್ ಇನ್ಸೂರೆನ್ಸ್ ಇರುತ್ತೆ. ಸೊ ಇದೆಲ್ಲ ಆಗ್ಬೇಕು ಅನ್ನೋದು ನಮ್ಮ ಒಂದು ಒತ್ತಾಯ.
ಹೌದು. ಈಗ ಇಲ್ಲಾಗಿದ್ರೆ ಏನಾಯ್ತು ಏನ್ ಕತೆ ಅದೆಲ್ಲ ಇರಲ್ಲ.
ಓಕೆ,
ಬರೋದು ಬಂದ್ಬಿಟ್ಟು ಏನಂತ ಇನ್ಶೂರೆನ್ಸ್ ಇದೆಲ್ಲ ಬಂದ್ಬಿಟ್ಟು ಆಟೋಮೆಟಿಕ್ ಆಗಿ ನಿಮ್ಗೆ ಸಿಗೋದು ಬಂದ್ಬಿಟ್ಟು ನಿಮ್ಗೆ ಸಿಗುತ್ತೆ ನಿಮ್ಗೆ.
ಅಲ್ಲೇ ಓಕೆ ಸರ್, ಈಗ ನಿಮ್ಮ ಅಸೋಸಿಯೇಷನ್ ಕಡೆಯಿಂದ ನೀವು ರೈಡರ್ಸ್ಗೆ ಏನ್ ಕೇಳ್ಕೊಂತೀರಾ? ಲೈಕ್ ನಿಮ್ಮ ಸಪೋರ್ಟ್ ಏನಿದೆ ರೈಡರ್ಸ್ಗೆ?
ಸರ್ ನನ್ನ ಸಪೋರ್ಟ್ ನಾನು ಹೇಳ್ತಾ ಇದ್ದೀನಿ ಸರ್, ಎಲ್ಲರಿಗೂ ಇದೇ ಹೇಳ್ತಿರೋದು. ನೈಟ್ ಹನ್ನೆರಡು ಗಂಟೆ ಆಗಲಿ ಏನಾದರೂ ಒಂದು ಪ್ರಾಬ್ಲಮ್ ಆದರೆ ನನಗೆ ಕಾಲ್ ಮಾಡಿ, ನಾನು ಬರೋದಕ್ಕೆ ನಾನು ರೆಡಿ ಆಗಿದ್ದೀನಿ. ಆದರೆ ಅಟ್ ಅ ಟೈಮ್ ಬಂದ್ಬಿಟ್ಟು ನಾನು ಎರಡು ಕಡೆ ಮೂರು ಕಡೆ ಅಂದ್ರೆ ನನ್ನಿಂದ ಹೋಗೋಕ್ಕಾಗಲ್ಲ.
ಮಲ್ಟಿಪಲ್. ಹೌದು.
ಸೊ ಮೇಯ್ನ್ ಏನು ಹೇಳ್ತಿರೋದು, ನಿಮ್ಮ ಸೇಫ್ಟಿ ನೀವು ನೋಡ್ಕೊಳ್ಳಿ, ಓಕೆನಾ? ನಮ್ಮ ಬೈಕ್ ಟ್ಯಾಕ್ಸಿ ಅಸೋಸಿಯೇಷನ್ ಕಡೆಯಿಂದ ನಿಮ್ಗೆ ಸಪೋರ್ಟ್ ಇದೆ, ಆದರೆ ಸೇಫ್ಟಿ ಫಸ್ಟು.
ಹ್ಮ್
ನಾನು ಬರೋ ಅಷ್ಟರಲ್ಲಿ ಸ್ವಲ್ಪ ಲೇಟ್ ಆಗಿದ್ರೆ ಏನಾದರೂ ಒಂದು ಆಗಿದ್ರೆ ಇದು ಎಲ್ಲ ನಮ್ಮ ರೈಡರ್ಸ್ಗಳು ಗೊತ್ತು. ನಾನು ಫೋನ್ ಹಾಕಿದ್ರೆ ನಾನು ಡೈರೆಕ್ಟಾಗಿ ಅಲ್ಲಿ ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ಇರ್ತೀನಿ ಅಂದ್ಬಿಟ್ಟು, ಇನ್ ಕೇಸ್ ಬರೋಕ್ಕಾಗಿಲ್ಲ ಅಂದ್ರೂ ಆ ಸೇಫ್ಟಿನ ಬಂದ್ಬಿಟ್ಟು ಫಸ್ಟ್ ನೀವು ನೋಡ್ಕೊಳ್ಳಿ ಅಂತಿರೋದು. ಇದು ನಂದು ಇದು ಇರೋದು ನಂದು ಆ್ಯಕ್ಚುಲಿ.
ಓಕೆ ಸರ್, ನಿಮ್ ಪ್ರಕಾರ ಅಂದ್ರೆ ಮಾಡ್ತಿರೋರ್ಗಾಗ್ಲಿ ಇಲ್ಲ ಮಾ ಈಗ ಒಂದಷ್ಟು ಗೊಂದಲ ಇದೆಯಲ್ಲ, ಸೊ ಇದ್ರ ಬಗ್ಗೆ ನೀವು ಎಲ್ಲ ಮಾತಾಡಿದೀವಿ, ಆದ್ರೂ ಕೂಡ ನಿಮ್ಮ ಅಸೋಸಿಯೇಷನ್ ಕಡೆಯಿಂದ ಮಾಡಿ ಅಂತೀರಾ ಮಾಡ್ಬೇಡ ಅಂತೀರಾ?
ಸರ್ ನನ್ನ ನಾನು ಕಾನೂನು ಪ್ರಕಾರವಾಗಿ ನಾನು ಮಾತಾಡ್ಬೋದು ಸರ್. ಅದು ಹಂಗಂದ್ರೆ ನೀವು ಈಗ ಬಂದ್ಬಿಟ್ಟು ಗವರ್ಮೆಂಟ್ ಹೈಕೋರ್ಟ್ ನಿಮಗೆ ಪರ್ಮಿಷನ್ ಕೊಟ್ಟಿಲ್ಲ, ಇದೇ ಇರೋ ನಿಜ. ಪರ್ಮಿಷನ್ ಕೊಟ್ಟಿಲ್ಲ ನಿಮಗೆ, ಹೈಕೋರ್ಟ್ ಕೊಟ್ಟಿಲ್ಲ ಪರ್ಮಿಷನ್ ನಿಮಗೆ. ಕೊಟ್ಟಾದ್ಮೇಲೆ ಬಂದ್ಬಿಟ್ಟು ನಾನೇ ಬಂದು ಹೇಳಿದ್ರು ಮಾಡಬೇಡಿ ಅಂದ್ಬಿಟ್ಟು ನನ್ನ ಮಕ್ಕ ನನ್ನ ಮುಖದ ಮೇಲೆ ಕ್ಯಾಕರ್ ಸುಗೀರಿ ಏನಕ್ಕಪ್ಪ ಅಂದೆ ಅಂದ್ಬಿಟ್ಟು. ಈಗ ಪರ್ಮಿಷನ್ ಇಲ್ಲ, ಪರ್ಮಿಷನ್ ತಗೊಂಡ್ಬಿಟ್ಟು ಮಾಡಿ. ಇದು ನಾನು ನಮ್ಮ ಎಲ್ಲ ರೈಡರ್ಗೂ ನಾನು ರಿಕ್ವೆಸ್ಟ್ ಮಾಡ್ಕೊಂತಿರೋದು ಇಷ್ಟೇ, ಪರ್ಮಿಷನ್ ಬರಲಿ ಮಾಡಿ. ಈಗ ಬಂದ್ಬಿಟ್ಟು ಹೈಕೋರ್ಟಲ್ಲಿ ಕೇಸ್ ನಡೀತಿರೋದು ಇನ್ನು ಪ್ರೆಸೆಂಟ್ ಇದೆ, ಓಕೆನಾ? ಜಡ್ಜ್ಮೆಂಟ್ ಆಗಿಲ್ಲ, ಅಡ್ಜರ್ನ್ ಆಗಿರೋದು. ಗವರ್ಮೆಂಟಿಗೆ ಇಪ್ಪತ್ತೆರಡನೇ ತಾರೀಕು ತನಕ ಬಂದ್ಬಿಟ್ಟು ಟೈಮ್ ಕೊಟ್ಟಿದ್ದಾರೆ ಹೈಕೋರ್ಟು. ಏನಕ್ಕೆ ಫ್ರೇಮ್ ವರ್ಕ್ ಮಾಡ್ತೀರಾ ಇಲ್ವಾ ಅಂತ ನಮಗ್ ತಿಳಿಸಿ ಅಂದ್ಬಿಟ್ಟು. ಸೊ ಅಷ್ಟು ತನಕ ನಾವು ಕಾಯೋಣ, ನ್ಯಾಯಕ್ಕೋಸ್ಕರ ಓಡ್ತಾ ಇದೀವಿ, I mean ನ್ಯಾಯಕ್ಕೋಸ್ಕರ ಓಡಾಡ್ತಾ ಇದೀವಿ, ವೆಯ್ಟ್ ಮಾಡೋಣ
ಸರ್, ಮುಂದಿನ ನಮ್ಮ ಬೈಕ್ ಟ್ಯಾಕ್ಸಿ ಅಸೋಸಿಯೇಷನ್ ನಡೆ ಹೆಂಗಿರ್ತದೆ ಮುಂದಿನ ದಿನಗಳಲ್ಲಿ?
ಸರ್. ಮುಂದಿನ ದಿನಗಳಲ್ಲಿ ಹೇಳ್ತಾ ಇದ್ದೀನಲ್ಲ ಸರ್, ಈಗ ಒಳ್ಳೆ ಇದಾಗ್ತಿದೆ. ನಾನು ನಮ್ಮ ಪ್ಲಾನ್ ಪ್ರಕಾರ ಬಂದ್ಬಿಟ್ಟು ಈಗ ಒಂದೊಂದು ರೈಡರ್ಗೂ ಬಂದ್ಬಿಟ್ಟು ಒಂದೊಂದು ಸೇಫ್ಟಿ, ಯಾರಿಗೂ ಬಂದ್ಬಿಟ್ಟು ಯಾರು ಅವಶ್ಯಕತೆ ಇರಬಾರ್ದು, ಅದು ನನ್ನ ಪ್ಲಾನ್ ಇರೋದು ಆ್ಯಕ್ಚುಲಿ. ನಾನು ಆ ರೈಡರ್ಗಳಿಗೋಸ್ಕರ ಬಂದ್ಬಿಟ್ಟು ಮಾಡ್ತಾ ಇದ್ದೀನಿ, ಮಾಡ್ತೀನಿ, ಇನ್ನೂ ಸ್ವಲ್ಪ ದಿವಸ ಗೊತ್ತಾಗತ್ತೆ. ಒಂದೊಂದು ರೈಡ್ರು ಬಂದ್ಬಿಟ್ಟು ಯಾರಿಗೂ ಬಂದ್ಬಿಟ್ಟು ವೆಯ್ಟ್ ಮಾಡಂಗಿಲ್ಲ, ಓಕೆನಾ? ಡೈರೆಕ್ಟಾಗಿ ಅವರು ಇದು ಏನು ಮಾಡ್ಬೋದು ಅವ್ರ ಕೈಯಲ್ಲೇ ಇರುತ್ತೆ.
ಓಕೆ
ಸೊ ಇದು ನನ್ನ ಮುಂದೆ ಇರೋ, ನಾನು ಬಂದ್ಬಿಟ್ಟು bike taxi riders safety first ಅನ್ನೋದು, legally safety first, ಓಕೆನಾ
okay okay ಸೊ ಅದು ಯಾವ ರೀತಿ ಮುಂದೆ ತರ್ತೀರಾ? ನಿಮ್ಮ ಹೋರಾಟ ಹೆಂಗಿರುತ್ತೆ?
ಸರ್? ಹೋರಾಟ ಮಾಡ್ಬೇಕಂದ್ರೆ ಇಲ್ಲಲ್ಲಿ ಸ್ಟ್ರೈಕ್ ಮಾಡ್ಕೊಳ್ಳೋ ಜೈಕಾರ ಹಾಕೊಂಡು ಆ ಥರ ಇಲ್ಲ ಸರ್. ನಮ್ದು ಏನಿದ್ರು ನೋಡಿ, ನಾನು ಹೇಳ್ತಿದ್ದೀನಲ್ಲ, ನ್ಯಾಯ ಪ್ರಕಾರ ಏನಿದೆ, ನಾನು ಕೇಸ್ ಹಾಕಿದ್ದೀನಿ ಹೈಕೋರ್ಟಲ್ಲಿ, ನಂದು ಕೇಸ್ ಹೋಗ್ತಿದೆ. ನಮ್ಮ bike taxi association ಕಡೆಯಿಂದನೂ ಒಂದು ಅರ್ಜಿ ನಾವು ಸಲ್ಲಿಸಿದ್ದೀವಿ, petition ಹಾಕಿದ್ದೀವಿ.
Okay petition
ಆ ಪೆಟಿಷನ್ ಕೆಳಗಡೆನೆ ನನಗೆ ಖುಷಿ ಆಗ್ತಿದೆ, ಇನ್ನು ಏಳೆಂಟು ಜನ ಒಂಬತ್ತು ಜನ ಬೇರೆ ಬೇರೆ ಬಂದು ನನ್ನ ಪೆಟಿಷನ್ ಕೆಳಗಡೆನೆ ಎಲ್ಲ ಇರೋದು.
okay
ಇದೆಲ್ಲ ಕನ್ಸಿಡರೇಷನ್ ತಗೊಂಡು ನೋಡಿ ಈ ಥರ ಲೀಗಲಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇನ್ನೊಂದು ಹೇಳ್ಬೇಕಾಗಿದೆ ಏನಂದ್ರೆ, ನಮಗೆ ಫಸ್ಟ್ ಆಫ್ ಆಲ್ ಬಂದ್ಬಿಟ್ಟು ಹೋರಾಟ ಮಾಡೋದಕ್ಕೆ ಇಲ್ಲಿ ಯಾರೂ ನಮಗೆ ಸಹಕರಿಸಿಲ್ಲ, ಪರ್ಮಿಷನ್ ಕೊಟ್ಟಿಲ್ಲ. ಒಂದೂವರೆ ತಿಂಗಳು ಓಡಾಡಿದ್ದೀನಿ ನಾನು ಒಬ್ಬನೇ ಹೋಗ್ಬಿಟ್ಟು ಎಲ್ಲ ಕಡೆ ರಿಕ್ವೆಸ್ಟ್ ಮಾಡಿದ್ದು, ಯಾರೂ ಕೊಟ್ಟಿಲ್ಲ. ಈಗ ಈ ಮಧ್ಯದಲ್ಲಿ ಹೇಳ್ತಿರೋದೇನೆಂದರೆ, ಎಲ್ಲರೂ ಬಿ ಸೇಫ್, ಯಾರು ಬಂದ್ಬಿಟ್ಟು ದುಡುಕ್ಬೇಡಿ. ನೀವು ಬದುಕಿದ್ರೆ ಆ ಕಾಸು ನಾಳೆನೂ ಸಂಪಾದನೆ ಮಾಡ್ಕೋಬೋದು.
correct.
First ನಿಮ್ಮ ಸೇಫ್ಟಿನ ನೀವು ನೋಡ್ಕೊಳ್ಳಿ.
Okay sir, thank you. And ನಿಮ್ಮ ಹೋರಾಟಕ್ಕೆ ನಮ್ಮ ಕಡೆಯಿಂದ ಬೆಂಬಲ ಇದ್ದೇ ಇರುತ್ತೆ.
Thanks.